ಹ್ಞೂ
ಕ್ಲಾರಿಟಿ ಮಾತ್ರ ಕ್ಯಾಮ್ರಾಗಿಂತ ಸಖತ್ತಾಗಿ ಬರ್ತೈತೆ.
ಹಾಂ, ಚೆನ್ನಾಗಿದೆ ಸರ್.
ಸರಿ ಸರ್, free ಆದ್ರು
ಹಾಂ, ಅಲ್ಲೋದ ಪುಣ್ಯಾತ್ಮ. ನಾನು ಮತ್ತೆ ಮನೆಗೆ ಹೋಗಿ ಬರಬೇಕಾ? ಬಂದ್ಬಿಟ್ಟೆ. ಮನೆಗೆ ಹೋಗಿ ಇಲ್ಲಿ ಚಂದ್ರ ಸರ್ದು ಹೋದ್ರೆ ಹೋಗೋಕ್ಕಾಗಲ್ಲ ಸರ್ ಮನೆಗೆ.
ಹಾಂ, ಒಳ್ಳೇದಾಯ್ತು.
ಚಂದ್ರ ಸರ್ದು ಏಳು ಏಳುವರೆ ಆಗೋಗುತ್ತೆ, ಎಂಟು ಗಂಟೆ.
ಅದು ಮುಗಿಸ್ಕೊಂಡು ಆಮೇಲೆ ಬಂದು ಮದುವೆಗೆ ಹೋಗ್ರಿ.
ಅದೇ ಅದನ್ನು ಮುಗಿಸ್ಕೊಂಡು ಹೋಗೋದು ಅಲ್ಲ, ಮತ್ತು ನಾನು ಮನೆಗೆ ಬಂದು ಹೋಗೋಕ್ಕಾಗಲ್ಲ ಅಂತ ಹಂಗೆ ಬಂದೆ ರೆಡಿ.
ಹಾಂ, ಆಮೇಲೆ ನೀವು ಮನೆಗೆ ಹೋಗಿ. ಹಾಂ ಹಾಂ
ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹಿಂದ್ಗಡೆ ಕ್ಯೂ ನಿಂತಿದೆ ಸರ್. ಪ್ಲೀಸ್ ಆ ಕ್ಯೂ ತೋರಿಸಿ. ಕ್ಯೂ ಏನಕ್ಕೆ ನಿಂತಿದೆ ಅಂತಂದರೆ, ಇವತ್ತು ಇಲ್ಲಿ ತಾಯಿ ಚಾಮುಂಡೇಶ್ವರಿ ತವಾ ಫ್ರೈ ಇದೆ. ಸೊ ಇಷ್ಟೊಂದು ಕ್ಯೂ ಏನಕ್ಕೆ ನಿಂತಿದೆ ಅಂತಂದರೆ, ಇವತ್ತು darshan ಸರ್ ಅವರ ಬರ್ತ್ಡೇ ನಿಮಿತ್ತವಾಗಿ ಅವರ ಒಬ್ಬರು ಅಭಿಮಾನಿ ಒಬ್ಬರು ಫ್ರೀಯಾಗಿ ಎಲ್ಲ ಜನರಿಗೆ ಇವತ್ತು ಫಿಶನ್ನು ಫ್ರೀಯಾಗಿ ಕೊಡ್ತಿದ್ದಾರೆ. ಅದಕ್ಕೋಸ್ಕರ ಈ ಕ್ಯೂ ನಿಂತಿದೆ. ನಾವು ಹಂಗೆ ಹಾದು ಹೋಗ್ತಾ ಇದ್ವಿ, ಇದೇನಪ್ಪ ಇಷ್ಟೊಂದು ಕ್ಯೂ, ಇವ್ರು ಇಷ್ಟೊಂದು ಟೇಸ್ಟ್ ಮಾಡ್ತಾರೆ ಅಂತ ನಮಗೂ ಸರ್ಪ್ರೈಸ್ ಆಯಿತು. ಆಮೇಲೆ ಬಂದು ನೋಡಿದ ಮೇಲೆ ಗೊತ್ತಾಯಿತು ಇದು darshan ಸರ್ ಬರ್ತ್ಡೇಗೋಸ್ಕರ ಅಭಿಮಾನಿಗಳು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ. ಸೊ ತುಂಬ ಟೇಸ್ಟ್, ನಾವು ಟೇಸ್ಟ್ ಮಾಡಿದ್ವಿ, ತುಂಬ ಟೇಸ್ಟ್ ಆಗಿದೆ. ಸೊ ಯಾವಾಗಾದರೂ ಒಂದ್ಸರಿ ಈ ಕಡೆ Vijayanagar ಹತ್ರ ಇದು ಲೊಕೇಟ್ ಆಗಿರೋದು Vijayanagar ದಲ್ಲಿ. ಸೊ ಯಾವಾಗಾದ್ರೂ ನೀವು ಬಂದರೆ ಒಂದ್ಸರಿ ಟೇಸ್ಟ್ ಮಾಡಿ, ತುಂಬ ಟೇಸ್ಟ್ ಆಗಿದೆ
ಇವ್ರು ಫ್ರೀಯಾಗಿ ಕೊಡ್ತಾ ಇರೋದ್ರ ಬಗ್ಗೆ ಇವ್ರ ಬಗ್ಗೆ ಏನು ಹೇಳ್ತೀರಾ
ಸರ್. ಅಭಿಮಾನಿಗಳಂದರೆ <laughs> ಕೊಟ್ಟೆ ಕೊಡ್ತಾರೆ. ಸೊ ಅವ್ರವ್ರ ಅಭಿಮಾನಿಗಳನ್ನ ಎಲ್ಲರೂ ಒಂದೊಂದು ಒಂದೊಂದು ಥರ ಅವ್ರವ್ರ ಅಭಿಮಾನವನ್ನು ತೋರಿಸ್ಕೋತಾರೆ. ಸೊ ಇವ್ರದ್ದು ಒಂದು ಫಿಶ್ ಶಾಪ್ ಇದೆ. ಸೊ ಅವರು ಫ್ರೀಯಾಗಿ ಕೊಟ್ಬಿಟ್ಟು ಒಂದು ಇಲ್ಲಿಂದಾನೇ darshan ಸರ್ ಅವರ ಒಂದು ಹುಟ್ಟುಹಬ್ಬ ಒಂದು ವಿಶೇಷ ವಿಶೇಷವಾಗಿ ಒಂದು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ಅನ್ಕೋತೀವಿ ಸರ್.
ಸರ್? ಈಗ ಎಷ್ಟೋ ಜನ ಎಲ್ಲರೂ ಕೂಡ ಬೆಂಗಳೂರಲ್ಲಿ ಬಂದು ದುಡಿಮೆ ಮಾಡಿ ಬದುಕಬೇಕು ಅಂತಾರೆ.
ಯಾ ಹ್ಞೂ
ಅವ್ರು ಒಂದು ದಿನ ಒಂದು ದಿನದ ದುಡಿಮೆನೇ ಅರ್ಪಣೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು, ನಿಜವಾಗ್ಲೂ ಸರ್, ಅಬ್ಸಲ್ಯೂಟ್ಲಿ.
ನಿಜವಾದ ಅಭಿಮಾನ ಅಂದ್ರೆ ಇದು ಅಲ್ವಾ ಸರ್?
ಹ್ಞೂ
ಯಾಕಂದ್ರೆ ಆರ ತುರಾಯಿ ತಗೊಬರ್ಬೇಡಿ ಅಂತ darshan ಅವರೇ ಹೇಳ್ತಿದ್ರು.
ಹೌದೌದು
ಅದರ ಅನ್ವಯಿಸಿ ಇಷ್ಟು ಜನಕ್ಕೆ ನೋಡಿ ಕರೀದೇ ಇದ್ರು ಕೂಡ ಎಷ್ಟು ಜನ ಬಂದು ತಿಂತಾ ಇದ್ದಾರೆ.
ಹೌದೌದು, ಎಸ್ ಎಸ್, ನಿಜಾನೇ.
ಇದು ಕೊಡ್ತಾ ಇರೋದ್ರ ಬಗ್ಗೆ ಏನಂತೀರ ಅವ್ರಿಗೆ?
ತುಂಬ ಹೆಮ್ಮೆ ಆಗತ್ತೆ ಸರ್ ಆ್ಯಕ್ಚುಲಿ. ಈ ಥರ ಫ್ರೀಯಾಗಿ ಕೊಡೋದು ಅಂತಂದರೆ, ಸೊ ಅವ್ರದ್ದು ಒನ್ ಡೇ ಇನ್ವೆಸ್ಟ್ಮೆಂಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಎಷ್ಟೊಂದು ಪ್ರಾಫಿಟ್ ಇರುತ್ತೆ. ಸೊ ಅದನ್ನೆಲ್ಲ ಲೆಕ್ಕಕ್ಕಿಟ್ಟು ಒಂದು ಬದಿಗಿಟ್ಟು ಈ ಥರ ಒಂದು ಮಾಡ್ತಿದ್ದಾರೆ ಅಂತಂದರೆ ಒಂದು ಆ್ಯಕ್ಚುಲಿ ಹೇಳಲೇಬೇಕು ಸರ್ ಅದು.
ಈ ಥರದ ಒಂದು ಅಭಿಮಾನವನ್ನು, ಈ ಥರದ ಒಂದು ಜನಸಂಪಾದನೆ ಮಾಡಿದಿರುವಂಥ ಡೈ darshan darshan ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, darshan ಸರ್ ಬಗ್ಗೆ ಹೇಳಂಗಿಲ್ಲ ಸರ್. ಅವ್ರ ಅಭಿಮಾನಿಗಳು ಸರ್ ನೋಡಿದ್ರೇ ಗೊತ್ತಾಗತ್ತೆ ಸರ್, ಕ್ಯೂ ನೋಡಿದ್ರೇ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಸೊ ಅವರು ಎಲ್ಲ ಕರ್ನಾಟಕದ ಎಲ್ಲ ಕಡೆ ಇದ್ದಾರೆ.
ಹ್ಞೂ ಹ್ಞೂ
ಸೊ ತುಂಬ ಸರ್ ಅವರು ನಂಬರ್ ಒನ್ನು.
ನೋಡಕ್ ಮಾತ್ರ ಅವರು ಒರಟು ಥರ ಕಾಣ್ತಾರೆ, ಅವ್ರ ಮನಸ್ಸು ಒಳ್ಳೇದು ಅಂತ ಎಷ್ಟೋ ಜನ ಹೇಳ್ತಾರೆ.
ಹೌದು, ಅದು ನಿಜ ಸರ್, ನಿಜ.
ಎಷ್ಟೋ ಘಟನೆಗಳು ಇದೆ.
ಹೌದೌದು ಸರ್, ನಿಜ ಸರ್, ನಿಜ.
ಆದರೆ ಕೆಲವೊಂದು ಸಂದರ್ಭದಲ್ಲಿ ಏನೇನೋ ಹತಾಚುರಿ ಆಗಿರ್ಬೋದು. ಆದರೆ ನೋಡಿ, ಇವ್ರ ಅಭಿಮಾನ ನೋಡ್ತಿದ್ರೆ ಒಳ್ಳೆ
ಹಾಂ ಸರ್. ಸರ್, ನಾವು ಒಂದೊಂದು ಸಾರಿ ಅವರ ಒಳ್ಳೆ ಗುಣಗಳನ್ನ ಮಾತ್ರ ತಗೋಬೇಕಾಗತ್ತೆ ಸರ್. ಆ್ಯಕ್ಚುಲಿ ಅವರೊಂದು ಇರೋವಂಥ ಒಂದು ಮಾಡೆಲ್ ಅಂತ ಅಂದ್ಕೂಡಲೇ, ಸೊ ಅವರು ಏನು ಒಳ್ಳೇದು ಮಾಡಿರ್ತಾರೆ ಅದನ್ನು ತಗೊಂಡು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ ಅಷ್ಟೆ.
ಮನುಷ್ಯ ಅಂದಮೇಲೆ ತಪ್ಪು ಸರಿ ಇದ್ದೇ ಇರುತ್ತೆ.
ಹೌದೌದು, ನಾವು ತಪ್ಪು ಮಾಡ್ತೀವಿ, ಅದೇನು ಏನು ದೊಡ್ಡದಿದೆಯಲ್ಲ, ನಾವು ತುಂಬ ತಪ್ಪು ಮಾಡಿರ್ತೀವಿ. ಸೊ ಎಲ್ಲ ಬದಿಗಿಟ್ಬಿಟ್ಟು ಒಳ್ಳೆಯದನ್ನು ಮಾತ್ರ ನಾವು ಇದು ಮಾಡೋದು ನಮ್ಮ ಒಂದು ಇದು ಅನ್ಕೋತೀವಿ.
ಓಕೆ ಓಕೆ ನೀವೇನು ಕೆಲಸ ಮಾಡ್ತೀರಾ ಸರ್?
ನಾವು ಸಾಫ್ಟ್ವೇರಲ್ಲಿ ಸರ್.
ಸಾಫ್ಟ್ವೇರ್.
ಯಾ ಯಾ.
ಡೈಲಿ ದುಡ್ಡು ಕೊಟ್ಟು ತಿಂತಾ ಇದ್ವಿ.
ಇಲ್ಲಿ ಇವತ್ತು ಫ್ರೀಯಾಗಿ ಕೊಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮಗೆ?
ಹೌದು ಸರ್, ಇವತ್ತು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಏನಿಲ್ಲ ಸರ್, DBoss ಅವ್ರ ಬರ್ಡೇ, ಅದರಿಂದ ಇವತ್ತು ಅವ್ರ ಅಭಿಮಾನಿಗಳಾಗಿ ನಾವು ಅವರು ಎಲ್ಲ ಇವತ್ತು ಫ್ರೀಯಾಗಿ ಏನೋ ಮಾಡ್ತಾ ಇದ್ದಾರೆ. ನಾವು ಬಂದು ಟೇಸ್ಟ್ ಮಾಡಿ ತಿಂತಾ ಇದ್ದೀವಿ. ದಿನ ಬಂದು ತಿಂತೀವಿ ನಾವು, ಡೈಲಿ ಕಸ್ಟಮರ್ಸು.
ಈ ಫ್ರೀಯಾಗಿ ಕೊಡ್ತಾ ಇದ್ರಲ್ಲ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೇದಾಗಲಿ ಸರ್, ಇನ್ನೂ ಹೀಗೆ ಬಿಸ್ನೆಸ್ಸು ತುಂಬ ಚೆನ್ನಾಗಿ ಬೆಳೀಲಿ ಅಂತ ಇಷ್ಟಪಡ್ತೀವಿ. ಚೆನ್ನಾಗಿರಲಿ ಸರ್.
ಯಾವಾಗಿಂದ ಬರ್ತಾ ಇದ್ದೀರಾ?
ನಾವು ಡೈಲಿ ಬರ್ತಾ ಇದೀವಿ ಮ್ಯಾಮ್, ಆಗಲೇ ಒಂದು ಎರಡು ವರ್ಷ ಆಯಿತು ಮ್ಯಾಮ್. ಎರಡು ವರ್ಷದಿಂದ ಡೈಲಿ ಬರ್ತಾ.
ಟೇಸ್ಟ್ ಬಗ್ಗೆ ಏನು ಹೇಳ್ತೀರಾ?
ಟೇಸ್ಟು ಅವಾಗೇನಿದೆಯೋ ಟೇಸ್ಟು ಇವತ್ತು ಹಂಗೆ ಇದೆ ಮ್ಯಾಮ್.
ನೀವು darshan ಅವ್ರ ಅಭಿಮಾನಿ, ಅವ್ರಿಗೆ ವಿಶ್ ಮಾಡ್ತೀರಾ?
ಹೌದು ಮ್ಯಾಮ್. ಮ್ಯಾಮ್, ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್.
ಇದ್ದೀರಾ? ಯಾವ ಕಾರಣಕ್ಕೆ, ಎಲ್ಲಿ ತಿಂತಾ ಇದ್ದೀರಾ, ಏನಿದು ಸಮಾಚಾರ?
darshan ಅವ್ರದ್ದು ಹುಟ್ಟುಹಬ್ಬ ಇತ್ತು ಸರ್, ಅದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದೆ, ಬಂತು ರೀಲ್ಸ್, ನಮ್ಮ ಫ್ರೆಂಡ್ಸು ಶೇರ್ ಮಾಡಿದರು.
ಹ್ಮ್
ಅದಕ್ಕೆ ಬಂದು ನೋಡಿದೆ, ಕೊಡ್ತಾಯಿದ್ರು, ನಮಗೂ ಇಷ್ಟ ಆಯಿತು. ಇವಾಗ ಯಾಕಂದರೆ ಒಂದಿಷ್ಟು ಜನ ಯಾರ್ದೋ ಬರ್ತಡೇಗೋಸ್ಕರ ಇನ್ನೊಂದು ಕಡೆ ಕ್ಲಬ್ಬು ಮತ್ತು ಅಲ್ಲಿ ಇಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾರೆ.
ಹೌದು. ಹ್ಮ್
ಆ ಥರ ಮಾಡೋದಕ್ಕಿಂತ ಒಂದು ನಾಲ್ಕು ಜನಕ್ಕೆ ಈ ಥರ ಊಟ ಹಾಕಿದರೆ ಅವರಿಗೆ ಹೆಮ್ಮೆ ಆಗುತ್ತೆ, ಮತ್ತು ಇಲ್ಲಿಂದ ಇಲ್ಲಿ ಬಂದು ತಿಂದವ್ರಿಗೆ ಒಂದು ಹೆಸರಿರುತ್ತೆ.
ಹೌದೌದು.
ಒಬ್ಬರು ಸಾವಿರ ರೂಪಾಯಿ ಮಾಡೋಕ್ಕಿಂತ ಒಂದು ಸಾವಿರ ರೂಪಾಯಿದಲ್ಲಿ ಒಂದು ಹತ್ತು ಜನಕ್ಕೆ ಊಟ ಕೊಟ್ಟರೆ ಹತ್ತು ಜನನೂ ಖುಷಿಯಾಗಿರ್ತಾರೆ.
ಹ್ಮ್ ಹ್ಮ್ ಒಂದ್ ಸಾವಿರ ತಗೊಂಡೋಗಿ ಅಲ್ಲಿ ಇಲ್ಲಿ ವೇಸ್ಟಾಗಿ ಖರ್ಚು ಮಾಡೋ ಬದಲು ನಾಲ್ಕಾರು ಜನ ಊಟ ಕೊಟ್ಟರೆ ಒಳ್ಳೇದು ಅಂತ ಇದೆ.
ಹಾಂ, ಒಳ್ಳೆಯದು ಸರ್.
ಅಂದ್ರೆ ಇವ್ರು darshan ಅವರ ಅಭಿಮಾನಿ ಒಬ್ರು ಈ ಥರ ಫ್ರೀಯಾಗಿ ಕೊಡ್ತಾ ಇರೋದು ಇಲ್ಲಿ, ನೀವು ತಿನ್ನೋದಕ್ಕೆ ಬಂದಿದ್ದೀರಿ,
ಹಾಂ, ಅವ್ರಂತಂದು ಅವರೇ ಕೊಡ್ಬೇಕಂತಂದು ಏನು ನೇಮ್ ಇಲ್ಲ ಸರ್.
ದರ್ಶನ ಕೊಡ್ಬೇಕು ಅಂತ ಏನಿದಿಲ್ಲ.
ಇಲ್ಲ, ಅವರೇ ಕೊಡಬೇಕು, ಅಭಿಮಾನಿಗಳು ಕೊಡ್ಬೇಕಂತಂದು ಏನಿಲ್ಲ, ಎಲ್ಲರೂ ಕೊಡ್ಬೋದು, ಅವ್ರವ್ರ ಇಷ್ಟ.
ಹ್ಮ್ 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 ಈಗ ಕೊಡ್ತಾ ಇರೋದು ಒಳ್ಳೇದಂತೀರಾ?
ಒಳ್ಳೆಯದು ಸರ್. ಅಲ್ಲಿ ಇಲ್ಲಿ ಕುಡ್ದು ಹಾಳು ಮಾಡೋದಕ್ಕಿಂತ ಈ ಥರ ಕೊಟ್ಟರೆ ಹೊಟ್ಟೆ ತುಂಬಿಸೋದೈತಲ್ಲ, ಇದು ಭಾಳ ಗ್ರೇಟ್ ಸರ್.
ಹ್ಮ್ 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 darshan ಅವರು ಅದೇ ಹೇಳಿದ್ದು, ನನ್ನ ಬರ್ತಡೇ ಏನನ್ನು ತರಬೇಡಿ, ಅಕ್ಕಿ ರಾಗಿ ಇದೇ ದವಸ ಧಾನ್ಯ ಆದಂತ ತಗೊಂಬಂದು ಕೊಡಿ, ಇಲ್ಲದೇದವ್ರು ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನೀವು ಹೇಳ್ತಾ ಇದ್ದೀರ, ಅದೇ ರೀತಿ ಇವರು ಮಾಡ್ತಿದ್ದಾರೆ.
ಹ್ಞೂ sir, yes, thank you sir.
ನೀವು ಯಾವ್ರವ್ರು, ಏನು ಕೆಲಸ ಮಾಡ್ತೀರಾ?
Uttara Karnataka sir, Koppal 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 sir.
ಉತ್ತರ ಕರ್ನಾಟಕದವ್ರ? ಯಾವ ಜಿಲ್ಲೆ? ಕೋಲಾರ, Koppal. ಹಾಂ, ವಿಶ್ ಮಾಡ್ತೀರಾ darshan ಅವ್ರಿಗೆ?
ಹಾಂ, ವಿಶ್ ಮಾಡ್ತೀವಿ ಸರ್.
ಮಾಡಿ ಮಾಡಿ.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಈ ಥರ ಈ ಜನಗಳು ಡ್ರಿಂಕ್ಸ್ ಮಾಡಿ ಅಲ್ಲಿ ಇಲ್ಲಿ ಬಿದ್ದು ಸಾಯೋದಕ್ಕಿಂತ ಮನೇಲಿ ತಂದೆ ತಾಯಿ ಇರ್ತಾರೆ, ಆ ಸಾಯೋ ಪಾಲ್ದು ಯಾರೋ ನಾಲ್ಕು ಜನಕ್ಕೆ ಈ ಥರ ಊಟ ಇಲ್ದವ್ರಿಗೆ ಊಟ ಕೊಟ್ಟರೆ ಒಳ್ಳೆಯದಾಗುತ್ತೆ ಸರ್. ಓಕೆ.
ಹುಟ್ಟಿದಬ್ಬ ಇವತ್ತು. ಇಲ್ಲಿ ವರ್ಷ ವರ್ಷನೂ ಅವರು ತವಾ ಮೀನನ್ನ ಫ್ರೈ ಮಾಡಿ ಫ್ರೀಯಾಗಿ ಜನಗಳಿಗೆ ದಾನ ಫ್ರೀಯಾಗಿ ಕೊಡ್ತಾವ್ರೆ.
ಫ್ರೀಯಾಗಿ ಕೊಡ್ತಾ ಇದ್ದಾರೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮೀನು free ಕೊಡ್ತಾ ಇದ್ದಾರೆ.
ಹುಟ್ಟುಹಬ್ಬದ ಪ್ರಯುಕ್ತ darshan ಅವರು ಹುಟ್ಟುಹಬ್ಬದ ಪ್ರಯುಕ್ತ DBoss ಅವ್ರ ಪ್ರಯುಕ್ತ ಕೊಡ್ತಾ ಇದ್ದಾರೆ.
ಹಾಂ ಹಾಂ ಇನ್ನೊಂದು ಸ್ವಲ್ಪ ಇಲ್ಲಿ ಡೈಲಿ ಇರುತ್ತೆ ಸರ್ ಇದೆಲ್ಲ?
ಕ್ಲಬ್ ರೋಡಲ್ಲಿ ಬರುತ್ತೆ ಸರ್ ನಮ್ದು. ಹಾಂ, ಸೋಮವಾರ ಒಂದು ಬಿಟ್ಟು ಎಲ್ಲ ಡೈಲಿ ಇದೇ ಇರುತ್ತೆ ಸರ್.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಮ್ಯಾಮ್, ನಿಮಗೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ ಮ್ಯಾಮ್, ಹತ್ತುವರೆ ಮಟ್ಟ ಇರುತ್ತೆ.
ಡೈಲಿ ಡೈಲಿ ಮಾರಾಟ ಇರುತ್ತೆ.
ಹಾಂ, ಡೈಲಿ ನಾಲ್ಕು, ಸಂಜೆ ನಾಲ್ಕು ಗಂಟೆವರೆಗೂ.
ಇವತ್ತು ಒಂದಿನ ಮಾತ್ರ free.
ಇಲ್ಲ ಇಲ್ಲ, Daily ಇರ್ತದೆ ಸರ್. ಡೈ ಹಾಂ, ಡೈಲಿ ವ್ಯಾಪಾರ ಇರುತ್ತೆ.
ಅಲ್ಲಲ್ಲ, ಇವತ್ತು free ಕೊಡ್ತಾ ಇದ್ದಾರೆ, ಡೈಲಿ
ಇವತ್ತು ಮಾತ್ರ ಬಾಸ್ ಬರ್ಡೇ ಅಲ್ವಾ, DBoss birthday, ಅವ್ರಿಗೆ ನಾವು ಇಷ್ಟು ದಿನ ಏನೋ ಹೇಳ್ಬೋದು, ಏನು
ಹೇಳಿ ಹೇಳಿ ಏನಾರು ಹೇಳಿ, ಏನು ತೊಂದರೆ ಇಲ್ಲ, ಹೇಳಿ.
ವಿಶೇಷ
ಇಷ್ಟು ದಿನ ಏನೋ ಒಂದು ಕಷ್ಟದಲ್ಲಿದ್ದರು, ಇವಾಗ ಬಂದಿದ್ದಾರೆ. ಹಂಗಾಗಿ ಅವ್ರಿಗೆ ಇಷ್ಟು ದಿನ ಸಪೋರ್ಟ್ ಮಾಡೋಕ್ಕಾಗಲಿಲ್ಲ, ಇನ್ನು ಮುಂದೆ ಅವ್ರ ಮುಂದೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಲ್ಲ ನಾವು.
ಅಂದ್ರೆ ನಿಮ್ಮ ಉದ್ದೇಶ ಇಲ್ಲಿ ಬಂದಂತವ್ರಿಗೆ ಅನ್ನದಾನದ ಮುಖಾಂತರ ಈ ತರ ಕೊಟ್ಟು ಅವ್ರಿಗೆ ಆರೈಕೆ ಕೊಡ್ಬೇಕು ನಿಮ್ಮ ಉದ್ದೇಶ, ಅಭಿಮಾನ.
ಹೌದು, ಹಾಂ, ಹೌದು ಸರ್.
ನಿಜ ನಿಜವಾಗ್ಲೂ ಕೂಡ ಅದು ಒಳ್ಳೇದು.
ಅದು ಒಳ್ಳೆಯದು.
ಆರ ತುರಾಯಿ ಏನೇನೋ ಮಾಡೋ ಬದಲು ಅವರು.
ನಾವು ನಾವಲ್ಲ, ನಮ್ಮ ನಮ್ಮ ಬಾಸನೇ ಇದ್ದಾರೆ ಇಲ್ಲಿ, ಅವರು ತೋರಿಸ್ಬೋದು ಬೇಕಾದರೆ ನೀವು ಆ ಕಡೆ.
ಹ್ಮ್ ಹ್ಮ್ ತೋರಿಸಿ ತೋರಿಸಿ. ಎಷ್ಟು ಕೆ ಜಿ ಫಿಶ್ ಕೊಡ್ತಾ ಇದ್ದೀರಾ ಸರ್ ಇವತ್ತು?
ಸರ್ ಇವತ್ತು ಅರವತ್ತು ಕೆ ಜಿ ಹಾಕಿದ್ದೀನಿ. ಇವತ್ತು ಐವತ್ತಂತ ಮ್ಯಾನೇಜ್ ಇದು ಮಾಡಿದ್ದು, ಅದು ಎಲ್ಲ ನೋಡಿಬಿಟ್ಟು ಅರವತ್ತು ಕೆ ಜಿ ಹಾಕಿದ್ದೀನಿ.
ಅರವತ್ತು. ಹಾಂ
ಅದು ಕೂಡ ಸಾಲ್ತಿಲ್ಲ, ನೋಡ್ತಾ ಇದ್ದೀರಿ.
ಹಾಂ ಹ್ಞೂ ಹ್ಞೂ
ಈಗ ಎಮರ್ಜೆನ್ಸಿ ಎಲ್ಲಿ ತರೋಕ್ಕಾಗ್ತಿಲ್ಲ ನಮಗೆ, ಹಂಗಾಗ್ಬಿಟ್ಟು ಸಾಕಾಗ್ತಿಲ್ಲ.
ಐವತ್ತೇಳಿ ಅರವತ್ತು ಕೆ ಜಿ ತಂದಿರು ಕೂಡ ಸಾಕಾಗ್ತಾ ಇಲ್ಲ.
ನೀವೇ ನೋಡ್ತಿದ್ದೀರಿ ಇಲ್ಲಿ, ಹೌದಾ?
ಹೌದು ಹೌದು.
ಹಂಗಾಗಿ ಇನ್ನೂ ಈಗ ಎಮರ್ಜೆನ್ಸಿ ತರಬೇಕಂದ್ರೆ ಈಗ ಸಿಗಂಗೂ ಇಲ್ಲ.
ಹ್ಞೂ ಹ್ಞೂ
ಕ ಸೋಲ್ಡ್ ಔಟ್ ಆಗೋವರೆಗೂ ಇದ್ದೇ ಇರುತ್ತೆ ಸರ್ ಅದು.
ಸರ್, ಡೈಲಿ ಎಷ್ಟು ಕೆ ಜಿ ವ್ಯಾಪಾರ ಮಾಡ್ತೀರಿ ನೀವು?
ಸರ್ I ಐವತ್ತು ಕೆ ಜಿ ಡೈಲಿ ತಂದೇ ತರ್ತೀನಿ. ಇವತ್ತು ಹತ್ತು ಕೆ ಜಿ ನಾನು.
ಡೈಲಿ ರೆಗ್ಯುಲರ್ ಆಗಿ ಐವತ್ತು ಕೆ ಜಿ ಮಾಡ್ತಿದ್ರಿ, ಇವತ್ತು ಅರವತ್ತು ಕೆ ಜಿ ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಹಾಂ ಹೌದು ಸರ್. ಹಂಗೆ
ಒಂದು ಪೀಸ್ ಎಷ್ಟಕ್ಕೆ ಮಾರಾಟ ಮಾಡ್ತಿದ್ರಿ?
ಸರ್ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು.
ಐವತ್ತು ರೂಪಾಯಿ ಮಾರ್ತಿದ್ದು, ಇವತ್ತು ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಹಾಂ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇನ್ನೂವರೆಗೂ ಎಂಬತ್ತು ರೂಪಾಯಿ ಇದೆ, ನೂರು ರೂಪಾಯಿ ಇದೆ, ನೂರೈವತ್ತು ಇದೆ, ಇನ್ನೂರು ಇದೆ, ಇನ್ನೂರೈವತ್ತು ಇದೆ.
ಹಾಂ ಹಾಂ
ಹೈಯೆಸ್ಟ್ ಇನ್ನೂರು, ಇನ್ನೂರೈವತ್ತು ಸರ್.
ಹ್ಞೂ
ಅದ್ರ ಒಳಗೆ ಇರುತ್ತೆ ರೇಟು ನಮ್ಮದೆಲ್ಲ, cheap and best
ಏನೇನು ಮಾರ್ತೀರಾ ಸರ್? ಏನೇನು ಸಿಗತ್ತೆ?
sir. Ma'am ನಿಮಗೆ ಸ್ಲೈಸಿಂದ ಸ್ಟಾರ್ಟ್ ಆಗುತ್ತೆ. ಸ್ಲೈಸು, ಬಾಂಗ್ಡಾ, ಜಿಲೇಬಿ, ಮತ್ತು ಅಂಜಲು, ಕ್ರಾಬು, ಇದು ಪ್ರಾನ್ಸು, ಮತ್ತು ಬೂತಾಯಿ, ಒಂದು ಎಂಟು ಒಂಬತ್ತು ಥರ ಸಿಗುತ್ತೆ ಸರ್.
ಸರ್, ಇದೇ ಫಸ್ಟ್ನೇ ವರ್ಷ ಪ್ರ ಪ್ರಯತ್ನ ಮಾಡಿದ್ದೀರಾ, ಜೊತೆಗೆ ಇಷ್ಟು ಜನ ಬರ್ತಾರೆ ಅಂತ ನಿಮ್ಗೆ ಗೊತ್ತಿತ್ತ?
ಹೌದು ಹೌದು ಸರ್. ಇಲ್ಲ, ಅನ್ ಅಂದ್ಕೊಂಡಿದ್ದಿಲ್ಲ ಸರ್ ನಾವು.
ನಿಮ್ಮ ಅಂಗಡಿ ಓಪನ್ ಮಾಡೋಕ್ಕಿಂತ ಮುಂಚೆನೆ ಜನ ಬಂದು ನಿಂತಿದ್ರು.
ಹಾಂ ಸರ್,
ನಾನು ಫಸ್ಟ್ ಬಂದಾಗ ನಿಮ್ಗೇನೋ ಗಾಬರಿ ಆಯ್ತಾ, ಆಶ್ಚರ್ಯ ಆಯ್ತಾ, ಖುಷಿ ಆಗ್ತಿದೆ, ಏನಾಗ್ತಿದೆ?
ಹೌದು ಸರ್. ಖುಷಿ ಆಗ್ತಿದೆ ಸರ್, ಖುಷಿನೂ ಆಗ್ತಾಯಿದೆ.
ಹಾಂ ಹಾಂ
ಹಿಂಗೆ ಎಲ್ಲರಿಗೂ ಸಾಲ್ತಿಲ್ಲ ಅಂತಂದು ಸ್ವಲ್ಪ ಬೇಜಾರು ಆಗ್ತಾಯಿದೆ. ಇನ್ನೂ ಜಾಸ್ತಿ ಹಾಕ್ಸ್ಬೇಕಿತ್ತು.
ಬೇಜಾರಾಗ್ತಾ ಇದೆಯಾ?
ಈ ಈ ಪರಿ ನಾವು ಅಂದ್ಕೊಂಡಿದ್ದಿಲ್ಲ ಸರ್.
ಹಾಂ ಹಾಂ ಮುಂದಿನ ವರ್ಷ ಬನ್ನಿ ಸರ್.
ಅಂದ್ಕೊಂಡಿದ್ರೆ ಮುಂದಿನ ವರ್ಷ ಇದಕ್ಕಿಂತ ಜಾಸ್ತಿ ಇದು ಮಾಡ್ತೀವಿ ಸರ್ ನಾವು.
ನಿಮ್ಮ ಅಭಿಮಾನ ನೋಡ್ರೆ ಬಹಳ ಖುಷಿ ಆಗುತ್ತೆ. ಯಾಕೆಂದ್ರೆ ಕೈ ಪೈ ಸುಟ್ಕೊಂಡು ಗಿಟ್ಕೊಂಡೆಲ್ಲ ಹಾಕ್ತಾ ಇದ್ರಿ, ಆದ್ರೂ ಕೂಡ
ನಿಮ್ಮ.
ಆಮೇಲೆ ಮಾತಾಡಿದೆ. ಕೈಗೆ ಎಲ್ಲ ಸುಟ್ಕೊಂಡು ಗಿಟ್ಕೊಂಡೆಲ್ಲ ಮೀನ್ ಹಾಕಿ ಹಾಕಿ ಕೊಡ್ತಾ ಇದ್ರಿ ಬೇಗ ಬೇಗ.
ಹೌದು ಹೌದು ಸರ್.
ನಿಮ್ ನಿಮ್ಮ ಅಭಿಮಾನನೂ ಕೂಡ ಗೊತ್ತಾಗ್ತಾ ಇದೆ.
ಎಲ್ಲ ಇವತ್ತು ಡೈಲಿ
ಹಾಂ,
ಡೈಲಿ ಇಷ್ಟು ರಶ್ ಅಂದರೆ ನಮ್ಮದು ಆರು ಗಂಟೆ ಮೇಲೆ ರಶ್ ಆಗುತ್ತೆ.
ಡೈಲಿ ರಶ್ ಆಗ್ತಿದೆ.
ಹಾಂ, ಆರು ಗಂಟೆ ಮೇಲೆ ಬೇಕಾದ್ರೆ ನೀವು ಬನ್ನಿ, ಇದೇ ರಶ್ಶೇ ಇರುತ್ತೆ. ಇದೇ ರಶ್ ಹಿಂಗಿರಲ್ಲ, ಇದ್ರಾಗ ಅರ್ಧನೇ ಇದೇ ಇರುತ್ತೆ.
ಹ್ಮ್ ಹ್ಮ್ ಯಾವತ್ತೂ ಕೂಡ ಏಳು ತಿಂಗಳಲ್ಲಿ ಮಾತಾಡ್ತೀವಿ, ಏಳು ತಿಂಗಳಲ್ಲಿ ಯಾವತ್ತೂ ಕೂಡ ಇಷ್ಟು ಜನ ನೋಡಿರ್ಲಿಲ್ಲ ನೀವು.
ನೋಡೇ ಇರಲಿಲ್ಲ ಸರ್ ನಾನು.
ಹಾಂ ಹಾಂ ಅಂದ್ರೆ ನಿಮ್ಮ ಅಂಗಡಿ ತುಂಬಾ ರೆಕಗ್ನೈಸೇಷನ್ ಆಗೋಯ್ತು ಇವತ್ತು.
ನಮ್ಮ ಹಾಂ ಇದೇ ಇತ್ತು, ಕ್ರೌಡ್ ಇದೆ ಇರುತ್ತೆ, ಬಟ್ ಈ ಥರ ಇಲ್ಲ, ಇದ್ದಿದ್ದಿಲ್ಲ, ಯಾವತ್ತೂ ಇದ್ದಿಲ್ಲ.
ಹಾಂ, ಆಮೇಲೆ ಇನ್ನೊಂದೇನು ಅಂದ್ರೆ ನೀವು ಯಾರಿಗೂ ಕೂಡ ಲೈನಲ್ಲಿ ನಿಂತ್ಕೊಳ್ಳಿ, ಗಲಾಟೆ ಮಾಡ್ಬಿಡಿ, ಶಿಸ್ತು ಅಂತ ಏನು ಹೇಳಿಲ್ಲ.
ಇಲ್ಲ ಇಲ್ಲ ಸರ್.
ಅವ್ರು ಎಷ್ಟೊಂದು ನೀಟಾಗಿ ಬಂದು ನಿಂತ್ಕೊಂಡ್ರು. ತುಂಬಾ ಜನ ಹೇಳ್ತಾರೆ darshan ಅಭಿಮಾನಿಗಳು ಒಂದ್ ರೀತಿ ಹಂಗೆ ಹಿಂಗೆ ಅಂತಾರೆ, ಇಲ್ಲಿ ನೋಡ್ರೆ ಗೊತ್ತಾಗ್ತಾ ಇದೆ ಅಲ್ವಾ,
ಅದೇ ನೋಡಿ. ಹಾಂ, ಇವಾಗ ಈಗ ಒಂದ್ಸಲ ತೋರಿಸಿ ಎಲ್ಲರೂ DBoss ಅಭಿಮಾನಿಗಳನ್ನು ಜಾಸ್ತಿ ಬಂದಿರ್ಬೋದು ಇಲ್ಲಿ.
ಎಷ್ಟು ಶಿಸ್ತುಬದ್ಧವಾಗಿ ಇಸ್ಕೊತಾ ಇದ್ದಾರೆ.
ಹಾಂ, ನಾವೇನು ಹೇಳೇ ಇಲ್ಲ ಅವ್ರಿಗೆ, ಒಂದು ಅನೌನ್ಸ್ ಮಾಡಿಲ್ಲ, ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ನೈನಾಗಿ ನೇನು
ಇರ್ಲಿ ಇರ್ಲಿ ಸರ್, ಇರ್ಲಿ ಸರ್. ಹ್ಮ್.
ಲೈನಾಗಿ ನಾವು ಹೇಳಿಲ್ಲ ಬಿಟ್ಟಿಲ್ಲ, ಲೈನಾಗಿ ಅವರೇ ಒಂದು ಅವರೇ ಒಂದೊಂದೇ ಇಸ್ಕೊಂಡು ಹೋಗ್ತಿದ್ದಾರೆ. ಇವಾಗ ಒಂದು ಸಾಕು, ಉಳಿದ್ರೆ ಮತ್ತೆ ಇಸ್ಕೊಂಡು ಹೋಗ್ತೀವಿ ನಾವು. ಈಗ ಒಂದೊಂದೇ ಸಾಕು ನಮಗೆ ಅಂತ ಒಂದೊಂದೇ ಇಸ್ಕೊಂಡು ಹೋಗ್ತಿದ್ದಾರೆ.